ಈ ದಿನ ಒಂದು ಶುಭ ಗಳಿಗೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಸದಾ ಇರಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು. Thank you.
ಕರ್ನಾಟಕ ರಾಜ್ಯದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ ಬೆಂಗಳೂರು. ನಾವು ಯಾದಗಿರಿ ಜಿಲ್ಲಾ ಸಮಿತಿಯಿಂದ ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು ಅಶೋಕ್ ಶಾಪುರ್ ಅಂತ ಹೇಳಿ, ಏನು ಚುನಾವಣೆ ಕೇಂದ್ರದಲ್ಲಿ ನಡೀತಕ್ಕಂಥ ಚುನಾವಣೆ ಪ್ರತಿ ಬಾರಿ ಮೂರು ವರ್ಷಕ್ಕೊಮ್ಮೆ ಆಗ್ತಿತ್ತು. ಈ ಸಲ ನಮ್ಮ ರಮೇಶ್ ರಾಜ್ಯಾಧ್ಯಕ್ಷರು ಅವಧಿಯಲ್ಲಿ ಮೂರು ವರ್ಷ ಅವಧಿಯಲ್ಲಿ ಅವ್ರು ಮಾಡಿರುವಂಥ ಸಾಧನೆ ಏನಪ್ಪ ಅಂದ್ರೆ, ಮೊದಲು ಮೂರು ವರ್ಷ ಇತ್ತು, ಇವಾಗ ಐದು ವರ್ಷವನ್ನು ಬದಲಾವಣೆ ಮಾಡಿದ್ದಾರೆ. ಅದಕ್ಕೋಸ್ಕರ ಇದು ಮೂರು ವರ್ಷ ಅವಧಿ ಮುಗಿದು ಇನ್ನು ಮುಂದೆ ನಡೆಯತಕ್ಕಂಥ ಚುನಾವಣೆ ಆಗಿರ್ಬೋದು ಅಥವಾ ಅಭ್ಯರ್ಥಿಗಳಾಗಿರ್ಬೋದು, ಇವತ್ತು ಐದು ವರ್ಷ ನಡೀತಕ್ಕಂಥ ಮಾತನ್ನು ಹೇಳಬೇಕೆ ಬಯಸುತ್ತೇನೆ. ಇವತ್ತಿನ ದಿನ ಚುನಾವಣೆ ವಿಶೇಷ ಏನಪ್ಪ ಅಂದ್ರೆ, ಇದು ರಾಜ್ಯದ ಎಲ್ಲ ಜಿಲ್ಲೆಯಿಂದ ಬಂದಿರುವಂಥ ಅಭ್ಯರ್ಥಿಗಳು. ಮೊದಲನೇದಾಗಿ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಪುನಃ ಮತ್ತು ರಮೇಶ್ ಅವರು ಅಭ್ಯರ್ಥಿಯನ್ನು ಮತ್ತೆ ಅವರೇ ಸ್ಥಾನಕ್ಕೆ ಕೆಳಗಿಳಿದಿದ್ದಾರೆ. ಅದೇ ರೀತಿ ಕೇಂದ್ರದಲ್ಲಿರುವ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸ್ಥಾನಕ್ಕೆ ಮೊದಲೇ ಮತ್ತು ಚಂದ್ರಬಾಬು ಸರ್ ಅವರು ಕೂಡ ಮತ್ತು ಅವರೇ ಸ್ಥಾನಕ್ಕೆ ಇಳಿದಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಯಾದಗಿರಿ ಜಿಲ್ಲೆಯಿಂದ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಮುದುಕಪ್ಪ ಕೋಳಿಯಾಳ ಸುರಪುರ್ ಇವರು ಕೂಡ ಸ್ಥಾನಕ್ಕೆ ಇಳಿದಿದ್ದಾರೆ. ಈ ಚುನಾವಣೆ ಏನಪ್ಪ ಅಂದ್ರೆ, ಪ್ರತಿ ಜಿಲ್ಲೆಯಲ್ಲಿ ಬಂದಿರುವಂಥ ಸದಸ್ಯರು ಪ್ರತಿ ಜಿಲ್ಲೆಯಿಂದ ಬಂದಿರುವಂಥ ಅವರವರ ಸ್ಥಾನಕ್ಕೆ ಇವತ್ತು ತಮ್ಮ ತಮ್ಮ ಅಭ್ಯರ್ಥಿಗಳಗೋಸ್ಕರ ಅವರು ಚುನಾವಣೆ ನಡೆಸ್ತಾ ಇದ್ದಾರೆ.